ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಗೋವಾ ಮತ್ತು ಕಾರವಾರಕ್ಕೆ ಸಂಪರ್ಕ ಕಲ್ಪಿಸುವ ಕಾಳಿ ನದಿ ಸೇತುವೆ ಕುಸಿದು ಬಿದ್ದಿರುವ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಹಾಗೂ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಅನಾಹುತ ಕಡಿಮೆ ಆಗಿದೆ.
ಬಳಿಕ ಸುದ್ದಿಗಾರರೊಂದಿಗೆ ಸಚಿವ ಮಂಕಾಳು ವೈದ್ಯ, ಸೇತುವೆ ಕುಸಿತದ ಸಂದರ್ಭದಲ್ಲಿ ಒಂದು ಲಾರಿ ಮಾತ್ರ ನದಿಗೆ ಬಿದ್ದಿದ್ದು, ಲಾರಿ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ದೇವರಲ್ಲಿ
ಚಾಲಕನನ್ನು ಆಸ್ಪತ್ರೆಗೆ ದಾಖಲು ಮಾಡಿದ್ದು, ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ. ಸೇತುವೆ ಕುಸಿತ ಕುರಿತು ಹೆಚ್ಚಿನ ತನಿಖೆಯಾಗಬೇಕು ಹಾಗೂ ಎಲ್ಲ ಸೇತುವೆಗಳ ಬಲವತ್ತತೆಯ ಪರಿಶೀಲನೆಯಾಗಬೇಕು ಎಂದು ಹೇಳಿದರು.
ಕೆಲಸ ಮಾಡಿದ್ರು, ಇನ್ನು ಸರ್ಟಿಫಿಕೇಟೇ ಬರಲಿಲ್ಲ ಅಂದರೆ ನಮ್ಮದು ಇದು ಬಿಟ್ಟಿದ್ರು, ಯಾವುದು ನಿಮ್ಮದು ಟನಲ್, ಅದು ಹಾಗೆ ಫಿಟ್ನೆಸ್ ಬರದೆ ಕಡೆಗೆ ಅವರೇ ರೆಡಿ ಮಾಡ್ಕೊಂಡು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಂತ ಉದಾಹರಣೆ ಇದೆ. ಯಾರು IRB ಅವರು. ನಮ್ಮದು ಬ್ರಿಡ್ಜ್ ಕಟ್ಟಾಗಿದೆ, ಅದಕ್ಕೇನು ಒಂದೇಳಿ ಮುಂದಿನ ದಿನದಲ್ಲಿ ಕ್ರಮ ತಗೊಂಡು ಮತ್ತು ಈ ಬ್ರಿಡ್ಜಲ್ಲಿ ಜನರಿಗೆ ಓಡಾಡಲಿಕ್ಕೆ ಅನುಕೂಲ ಮಾಡಿ ಕೊಡ್ತೀವಿ.
ಒಂದು ಗಾಡಿ, ಒಂದು ಟ್ರಕ್ ನಮಗೆ ಪತ್ತೆ ಆಗಿದೆ.
ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ, ಸೇತುವೆ ಕುಸಿದ ಸಂದರ್ಭದಲ್ಲಿ ಗಾಯಗೊಂಡ ಚಾಲಕನನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಸೆನ್ಸ್ ಆಫ್ ಮೈಂಡ್ ಆ ಗಾಡಿ ಹೊರಗಡೆ ಬಂದು
ಕಾರವಾರದಿಂದ ಗೋವಾ ಕಡೆಗೆ ವಾಹನ ಸಂಚಾರ ಸ್ಥಗಿತಗೊಳಿಸಿದ್ದು, ಸೇತುವೆ ಕುಸಿತದ ತಕ್ಷಣ ಕಾರ್ಯಾಚರಣೆಗಾಗಿ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಈ ಪ್ರದೇಶದ ಎಲ್ಲ ಸೇತುವೆಗಳ ಪರಿಶೀಲನೆಗಾಗಿ ಆದೇಶ ನೀಡಲಾಗಿದೆ ಎಂದು ತಿಳಿಸಿದರು.
ನಮಗೆ ಗೊತ್ತಾಗಿದೆ. ಈಗ ನಾವು ಈಗ ನಿಂತ್ಕೊಂಡಿರೋ ಬ್ರಿಡ್ಜ್, ನ್ಯೂ ಬ್ರಿಡ್ಜ್ಗೆ ಸ್ಟೆಬಿಲಿಟಿ ರಿಪೋರ್ಟ್ ಕೊಡಿ ಅಂತ ನಾವು ಕೇಳಿದ್ದೀವಿ.